Gilli and Rakshita and Mallamma. ಗಿಲ್ಲಿನ ನಾವು ಭರ್ಜರಿ ಬ್ಯಾಚುಲರ್ಸ್ ಆಗಿರ್ಬೋದು, ಕಾಮಿಡಿ ಕಿಲಾಡಿಗಳಾಗಿರ್ಬೋದು, ಅವ್ನ ಕಾಮಿಡಿ ಅವ್ನು ಹೊರ್ಗಡೆ ಹೆಂಗೇನೋ ಬಿಗ್ ಬಾಸ್ ಮನೆ ಒಳಗಡೆನೂ ಹಂಗೆ ಇದ್ದಾನೆ. ಆ್ಯಸ್ ಯೂಶ್ವಲ್ ರಕ್ಷಿತಾ ಆ್ಯಸ್ ಅವಳು ಒಂದು ಯೂಟ್ಯೂಬ್ ಚಾನೆಲ್ ಓಪನ್ ಮಾಡಿಕೊಂಡು ಅವಳು ಕೂಡ ಹಂಗೆ ಇದ್ದಾಳೆ. ಹೊರಗಡೆ ಹೆಂಗಿದ್ಲೋ ಒಳಗಡೆ ಸಹನೂ ಹಂಗೆ ಇದ್ದಾಳೆ. ಮಲ್ಲಮ್ಮನೂ ಅಷ್ಟೇ, ಸೋಷಿಯಲ್ ಮೀಡಿಯಾಯಿಂದ ಬಂದು ಲೇವಂಟಿ ಲೇವಂಟಿ ಅಂತ ಮಾಡಿಬಿಟ್ಟು ಅವರು ಪಾಪ್ಯುಲರ್ ಆದವರು. ಸೊ ಅವರು ಚೆನ್ನಾಗಿ ಆಡ್ತಾಯಿದ್ರು. ಬಟ್ ಅವ್ರನ್ನ ಯಾರೂ ನಾಮಿನೇಷನ್ ಮಾಡ್ತಾ ಇಲ್ಲ. ಆ್ಯಂಡ್ ಅವರು ವಯಸ್ಸು ಚಿಕ್ಕದು ದೊಡ್ಡದು ದೊಡ್ಡದು ಅಂತ ಹೇಳಿ ಅವ್ರ ಗೇಮು ಅಷ್ಟೇ, ಅವ್ರ ಗೇಮು ಆಪರ್ಚುನಿಟಿನೂ ಕೊಡ್ತಾ ಇಲ್ಲ. ಬಟ್ ಎಲ್ಲ ಓಕೆ. ಮನೇಲಿ ಇವಾಗ ರಿಷಾ ಆ್ಯಂಡ್ ರಘು ಅವ್ರು ಬಂದಿದ್ದಾರೆ. ನೋಡಬೇಕು ಕ್ಯಾಪ್ಟನ್ಸಿಯಲ್ಲಿ ಯಾರು ವಿನ್ ಆಗ್ತಾರೆ, ಯಾರು ಯಾವ ಥರ ಲೀಡರ್ಶಿಪ್ ಯಾವ ಥರ ಮೇಂಟೈನ್ ಮಾಡ್ತಾರೆ, ಮನೆ ಜವಾಬ್ದಾರಿಗಳಾಗಿರ್ಬೋದು ಯಾವ ಥರ ಮೇಂಟೈನ್ ಮಾಡ್ಕೊಂಡು ಹೋಗ್ತಾರೆ ಅಂತ ನೋಡಬೇಕು ಸರ್. ಸರ್ ಗಿಲ್ಲಿ ಗಿಲ್ ಸರ್ ಅವನು ನಾನು ನೋಡಿರೋ ಪ್ರಕಾರ ಅವ್ನು ಯಾವುದೇ ಜಗಳ ಆಗ್ತಿರ್ಬೋದು, ಅದನ್ನ ಕಾಮಿಡಿಯಾಗಿ ತಗೊತಾನೆ ಸರ್.
ಏನಕ್ಕೆ ಇಷ್ಟ ಆಗ್ಬೋದು?
ಮತ್ತು ಅವನು ಜಾಸ್ತಿ ಡ್ರ್ಯಾಗ್ ಮಾಡೋಕೆ ಹೋಗಲ್ಲ ಅವ್ನ ಜಗಳದ ಬಗ್ಗೆ. ಅವ್ನು ಜಾಸ್ತಿನೇ ಅವ್ರು ಟಕ್ಕರ್ ಕೊಡ್ತಿದ್ರು ಅವ್ನು ಕಾಮಿಡಿ ರೀತಿಯಲ್ಲೇ ಅವ್ನು ಟಕ್ಕರ್ ಕೊಡೋಕೆ ಇದು ಮಾಡ್ತಾನೆ, ಜಾಸ್ತಿ ಸೀರಿಯಸ್ ಆಗಿ ತಗೊಳಕ್ ಹೋಗಲ್ಲ ಸರ್. ಗಿಲ್ಲಿನೇ 100%, 200% ಗಿಲ್ಲಿನೇ ಸರ್. ಸರ್ ನನಗೆ ಅಶ್ವಿನಿ ಆ್ಯಂಡ್ ಜಾನ್ವಿ ಆಗಲ್ಲ. Because ಅವರು ಒಂದು ರಕ್ಷಿತನ ಬಗ್ಗೆ ಒಂದು ಕಮೆಂಟ್ ಮಾಡಿದ್ರು, ಬಟ್ಟೆದು ಅದೆಲ್ಲ ಮಾಡಿದ್ರು. ಸೊ ಅದಾದಮೇಲೆ ರಿಷಾ ಬಂದು ಜಾನ್ವಿಗೆ ಹೇಳ್ತಾರೆ, ನೀವು ಹೊರ್ಗಡೆ ಹಿಂಗಿರ್ಬೇಕಾಗಿತ್ತು ಹಂಗೆಲ್ಲ ಹೇಳ್ತಾರೆ. ಅವಾಗ ಅವರು ನಮ್ಮ ಗುಂಡಿ ನಾವೇ ತೋಡ್ಕೊತಿದೀವಿ ಅಂತ ಒಂದು ಕಮೆಂಟ್ ಪಾಸ್ ಮಾಡ್ತಾರೆ ಇದು ಜಾನ್ವಿ ಅವರು. ಸೊ ಅವ್ರಿಗೆ ಅರ್ಥ ಆಯಿತು ಅನ್ಕೊತೀನಿ. ಬಟ್ ನೋಡಬೇಕು ಸರ್ ಮುಂದಿನ ದಿನಗಳಲ್ಲಿ ಅವ್ರು ಯಾವ ಥರ ಚೇಂಜ್ ಆಗ್ತಾರೆ ಅಂತ. ವೆರಿ ಡಿಫ್ರೆನ್ಸ್ ಇದೆ ಸರ್. Because white card ಎಂಟ್ರಿಯಲ್ಲಿ ಹನುಮಂತು ಬಂದಿದ್ದು 50 ಡೇಸ್ ಆದಮೇಲೆ ವೈಟ್ ಕಾರ್ಡ್ ಎಂಟ್ರಿ ತೊಗೊಂಡಿದ್ದು. Because ಅವನು ಅವ್ನ ಸ್ಟ್ರಾಟಜೀಸ್ನೆಲ್ಲ ಯೂಸ್ ಮಾಡಿಕೊಂಡು ಅವ್ನು ವಿನ್ ಆದ. ಈ ಸಲ ವೈಟ್ ಕಾರ್ಡ್ ಎಂಟ್ರಿನ 3 ವೀಕ್ಸ್ಗೆ ಕೊಟ್ಬಿಟ್ಟಿದ್ದಾರೆ. ನೋಡಬೇಕು ಸರ್ ಯಾವ ಥರ ವಿನ್ ಆಗ್ತಾರೆ ಅಂತ. ಒಂಥರ ಹೊಸ್ದಾಗಿ ಅನಿಸ್ತಾ ಇದೆ ಸರ್. ಯಾವಾಗ್ಲೂ ಒಂದೇ ಗ್ರ್ಯಾಂಡ್ ಫಿನಾಲೆ ಇರ್ತಿತ್ತು, ಬಟ್ ಈ ಸಲ 3 ವೀಕ್ಸ್ಗೆ ಒಂದ್ಸಲ ಗ್ರ್ಯಾಂಡ್ ಫಿನಾಲೆ ಇದೆ. ಈ ಸಲ ಕಾಕ್ರೋಚ್ ಅವರು $1 ಪಟ್ಕೊಂಡ್ರು. ನೋಡಬೇಕು ಮುಂದಿನ ದಿನಗಳಲ್ಲಿ ಯಾರು ಪಡ್ಕೊತಾರೆ.
ರಕ್ಷಿತಾ. ಅವಳು ಏನಿದ್ರು ಡೈರೆಕ್ಟಾಗಿ ಹೇಳ್ತಾಳೆ, ಅವಳು ಲಾಜಿಕ್ಕಾಗಿ ಮಾತಾಡ್ತಾಳೆ.
ಯಾರು ಇಷ್ಟ ಇಲ್ಲ?
ಅಶ್ವಿನಿ ಗೌಡ.
ಏನಕ್ಕೋಸ್ಕರ?
ಅವರೆಲ್ಲದಕ್ಕೂ ತುಂಬ ಓವರಾಗಿ ರಿಯಾಕ್ಟ್ ಆಗ್ತಾರೆ, ಅವ್ರು ಬೇರೆಯವ್ರ ಇದು ಯೋಚನೆನೇ ಮಾಡಲ್ಲ.
ನಿಮಗೆ ಯಾರು ಗೆಲ್ಬೇಕು?
ರಕ್ಷಿತಾ, ರಕ್ಷಿತಾನೇ ಗೆಲ್ಲೋದು.
ರಕ್ಷಿತನೇ.
ನನಗೆ ಇವಾಗ ವೈಲ್ಡ್ ಕಾರ್ಡ್ ಕಂಟೆಸ್ಟೆಂಟಾಗಿ ಬಂದಿರೋ ಸೂರಜ್ ಅಂದರೆ ತುಂಬ ಇಷ್ಟ. ಯಾಕಂದರೆ ಅವರ ಬಾಡಿ ಪರ್ಸ್ನಾಲಿಟಿ ಮತ್ತು ಅವ್ರನ್ನ ನೋಡ್ತಿದ್ರೆ ಹೆವಿ ಕ್ಯೂಟ್ ಅನಿಸುತ್ತೆ. ಸೊ ಅವರಂದರೆ ಇಷ್ಟ ಅಷ್ಟೇ.
ಮತ್ತೆ ಯಾರು ಇಷ್ಟ ಇಲ್ಲ?
ಯಾರು ಇಷ್ಟ ಇಲ್ಲ ಅಂದರೆ ಸೇಮ್ ಅಶ್ವಿನಿ ಗೌಡನೇ. ಅವ್ರು ಎಲ್ಲದಕ್ಕೂ ತುಂಬ ರಿಯಾಕ್ಟ್ ಮಾಡ್ತಾರೆ. ಜಾನ್ವಿ ಇದ್ದಾರಲ್ಲ, ಅವರು ಇಷ್ಟ ಆಗಲ್ಲ.
ಮೇಡಮ್, ಯಾರು ಗೆಲ್ಬೇಕು ಈ ಬಿಗ್ ಬಾಸ್ ಸೀಸನ್?
ಗಿಲ್ಲಿ ಗೆದ್ರೆ ಚೆನ್ನಾಗಿರುತ್ತೆ, ಗಿಲ್ಲಿ ನಟ.
ಏನಕ್ಕೆ?
ಅಂದರೆ ಅವರು ಎಲ್ಲರನ್ನೂ ಒಂದೇ ಲೆವೆಲಲ್ಲಿ ತೋರಿಸ್ಕೊಂತವ್ರೆ.
ಎಲ್ಲ ಕಾಮಿಡಿ ಕಾಮಿಡಿಯಾಗೆ ಇಟ್ಕೊಂಡಿರ್ತಾರೆ ಎಲ್ಲಾರನ್ನೂ. ಅವ್ರ ಸುತ್ತ ಇರೋ ಎನ್ವಿರಾನ್ಮೆಂಟ್ ಎಲ್ಲ ನಗಿಸ್ಕೊಂಡು ಇಟ್ಕೊಂಡಿರ್ತಾರೆ. ಅದು ಅವ್ರದೊಂದು ಕಲ್ಚರ್ ತುಂಬ ಚೆನ್ನಾಗಿದೆ ಅವ್ರ ಹತ್ರ.
ಇಷ್ಟ ಮೇಡಮ್?
ಗಿಲ್ಲಿ ಇಷ್ಟ ತುಂಬ. ಅದು ಕಾವ್ಯ ಮತ್ತು ಗಿಲ್ಲಿ ಜೋಡಿ ತುಂಬ ಚೆನ್ನಾಗಿದೆ. ತುಂಬ ಎಂಟರ್ಟೈನ್ಮೆಂಟ್ ಆಗಿರ್ತಾರೆ ಅವರಿಬ್ಬರು ಮನೆಯಲ್ಲಿ.
ಮನೇಲಿ. ಅವನು
ಅದೇ ಕಾಮಿಡಿ ಮಾಡ್ತಾರೆ, ನಗ್ಸ್ತಾರೆ. ನೋಡಕ್ ಬಿಗ್ ಬಾಸ್ನ ನೋಡಕ್ ನೋಡ್ಬೇಕು ಅನ್ಸುತ್ತೆ ಅವರಿಬ್ಬರಿಂದ.
ಅಲ್ಲಿ ರಿಯಲ್ ಆಗಿದ್ದಾನೆ ಬಿಗ್ ಬಾಸ್ ಅಲ್ಲಿ.
ಫೇಕ್ ಆಗಿಲ್ಲ ಅವನು, ಚೆನ್ನಾಗಿದ್ದಾರೆ.
ಯಾರು ಇಷ್ಟ ಇಲ್ಲ ಮೇಡಮ್?
ಅಶ್ವಿನಿ, ಜಾಹ್ನವಿ.
ಏನಕ್ಕೆ ಇಷ್ಟ ಇಲ್ಲ?
ಅವರು ಫೇಕಾಗಿ ಆಡ್ತಿದ್ದಾರೆ ತುಂಬ. ನಾನೇ ಇದ್ದೀನಿ, ನಾನೇ ಇರಬೇಕು ಅನ್ನೋ ಥರ ತೋರಿಸ್ಕೊತಾರೆ ಜಾಸ್ತಿ ಅಶ್ವಿನಿ ಅವರು. ವ್ಯತ್ಯಾಸ ಇದೆ ಅಂದರೆ ನಾವು ಅಂದ್ಕೊಂಡಿರಲಿಲ್ಲ ಬಿಗ್ ಬಾಸ್ ಈ ಸಲ ನಾವು ಎಲ್ಲ ಬಿಗ್ ಬಾಸ್ ಒಂದೇ ಥರ ಇರುತ್ತೆ ಅಂತ ಅಂದ್ಕೊಂಡಿದ್ದೋ. ಆದರೆ ಚೇಂಜಸ್ ಇದೆ ಈ ಸಲ ಬಿಗ್ ಬಾಸಲ್ಲಿ. ಮೂರನೇ ವಾರದಲ್ಲೇ ಫೈನಲ್ ಬಂತು, ಗ್ರ್ಯಾಂಡ್ ಫಿನಾಲೆ ಅಂತ. ಅದರಿಂದ
ಈ ಬಾರಿ ಕಂಟೆಸ್ಟಲ್ಲಿ ಗಿಲ್ಲಿ ಇಷ್ಟ.
ಏನಕ್ಕೆ ಇಷ್ಟ?
ಅವನು ಚೆನ್ನಾಗೇ ಇದು ಮಾಡ್ತಾನೆ, ತಮಾಷೆ ಮಾಡ್ತಾರೆ.
ಯಾರು ಇಷ್ಟ ಇಲ್ಲಮ್ಮ ನಿಮಗೆ?
ಎಲ್ಲರೂ ಇಷ್ಟನೇ, ಆದರೆ ಗಿಲ್ಲಿ ತುಂಬ ಇಷ್ಟ.
ಯಾರು ಗೆಲ್ಬೇಕು ಅನ್ಕೊಂಡಿದ್ದೀರಾ?
ಗಿಲ್ಲಿನೇ ಗೆಲ್ಲಬೇಕು ಅಂತ.
ಗಿಲ್ಲಿನೇ ಗೆಲ್ಬೇಕು.
ಸೂರಜ್ ಒಬ್ರು ಇಷ್ಟ ಅಷ್ಟೇ.
ಏನಕ್ಕೆ ಇಷ್ಟ?
ಅವ್ರು ಹ್ಯಾಂಡ್ಸಮ್ ಆಗಿದ್ದಾರೆ, ತುಂಬ ಚೆನ್ನಾಗಿ ಆಡ್ತಿದ್ದಾರೆ, ಅದಕ್ಕೆ.
ಯಾರು ಇಷ್ಟ ಇಲ್ಲ ನಿಮ್ಗೆ?
ಅಶ್ವಿನಿ ಗೌಡ.
ಏನಕ್ಕೆ ಇಷ್ಟ ಇಲ್ಲ?
ಅವ್ರು ತುಂಬ ಓವರ್ ಆಗಿ ತುಂಬ ಆಟಿಟ್ಯೂಡ್ ತೋರಿಸ್ತಾರೆ, ಅದಕ್ಕೆ ಇಷ್ಟ ಇಲ್ಲ.
ಯಾರು ಗೆಲ್ಬೇಕು ನಿಮ್ಮ ಪ್ರಕಾರ ಸೀಸನ್ 12 ಅಲ್ಲಿ?
ಸೂರಜ್.
ಸೂರಜ್ ಗೆಲ್ಬೇಕು. ಯಾರೆಲ್ಲ ಇಷ್ಟ ಇಲ್ಲ ನಿಮಗೆ?
ಅಶ್ವಿನಿ ಗೌಡ, ಜಾನ್ವಿ ಅವರಿಬ್ಬರೇ ಇಷ್ಟ ಇಲ್ಲ, ಇನ್ನು ಎಲ್ಲರೂ ಇಷ್ಟ. ಲಾಸ್ಟ್ ಸೀಸನ್ 11 ಚೆನ್ನಾಗಿತ್ತು.
ಸೀಸನ್ 11 ಚೆನ್ನಾಗಿ. ಯಾಕೆ 12 ಚೆನ್ನಾಗಿಲ್ಲ?
ಅಂದರೆ ಇದ್ರಲ್ಲಿ ಅಷ್ಟೊಂದು ಎಂಟರ್ಟೈನ್ಮೆಂಟ್ ಇಲ್ಲ,
ಮತ್ತು ಇಂಟ್ರೆಸ್ಟಿಂಗ್ ಕ್ಯಾರೆಕ್ಟರ್ಸ್ ಯಾರು ಅಷ್ಟೊಂದು ಯಾರೂ ಇಲ್ಲ. ಗಿಲ್ಲಿ ಒಬ್ರು ಇಷ್ಟ ಆಗ್ತಾರೆ ಅಷ್ಟೇ ನನಗೆ, ಇನ್ಯಾರು ಅಷ್ಟೊಂದು ಏನಿಲ್ಲ. ಎಂಟರ್ಟೈನ್ಮೆಂಟ್ ಅವರೊಬ್ಬರೇ ಕೊಡ್ತಾ ಇರೋದು. ಮತ್ತು ಹಾನೆಸ್ಟಾಗಿ ಅವರೇ, ಮತ್ತು ರಕ್ಷಿತಾ ಪರ ಎಲ್ಲ ನಿಂತ್ಕೊಂಡು ಮಾತಾಡಿದ್ರಲ್ಲ, ಹಾನೆಸ್ಟಾಗಿ ಅವರೇ ಚೆನ್ನಾಗಿ ಆಡ್ತಾ ಇದ್ದಾರೆ ಅಂತ ಅನ್ನಿಸ್ತಾ ಇದೆ.
ಯಾರು ಇಷ್ಟ ಇಲ್ಲ ಮೇಡಮ್?
ಅವ್ರು ಅಶ್ವಿನಿ ಅವರು.
ಏನಕ್ಕೆ ಇಷ್ಟ ಇಲ್ಲ?
ಅಂದರೆ ಅವರೇ ಡಾಮಿನೇಟ್ ಜಾಸ್ತಿ ಮಾಡ್ತಾರೆ, ಅಲ್ಲಿರೋ ಕಂಟೆಸ್ಟೆಂಟ್ಸ್ಗೆಲ್ಲರಿಗಿಂತ ಓವರಾಗಿ ಆಡ್ತಾ ಇರ್ತಾರೆ.
ಗಿಲ್ಲಿ ಅಂದರೆ ಇಷ್ಟ. ಫೈನಲಿ ಅವರೇ ವಿನ್ ಆಗ್ತಾರೆ ಅನ್ನೋ ಹೋಪ್ಸ್ ತುಂಬ ಇದೆ.
ಏನಕ್ಕೆ ಇಷ್ಟ ನಿಮಗೆ?
ಗಿಲ್ಲಿ ಅವರು ಎಲ್ಲದರಲ್ಲೂ ಅಲ್ಲಿ ಹೆಂಗೆ ಅಂದರೆ ಸರ್, ಕಂಟೆಸ್ಟೆಂಟ್ಸು ಯಾರು ರಿಯಲ್ ಆಗಿಲ್ಲ. ಎಲ್ಲರೂ ಒಂಥರ ತಮ್ಮದು ಏನಿರುತ್ತೋ ಅವರು ಕಂಟೆಂಟ್ಸು, ಅವ್ರ ಕ್ಯಾರೆಕ್ಟರ್ ಆಗಿರ್ಬೋದು, ಇಲ್ಲ ಅವ್ರ ಪರ್ಸ್ನಾಲಿಟಿನ ಚೇಂಜ್ ಮಾಡಿ ಬದುಕ್ತಿದ್ದಾರೆ. ಆದರೆ ಗಿಲ್ಲಿ ಆ ಥರ ಎಲ್ಲ ಫುಲ್ ಫ್ರೀ ಆಗಿರ್ತಾರೆ, ಎಲ್ಲರ ಜೊತೆ ಎಲ್ಲ ಮಿಂಗಲ್ ಆಗ್ತಾರೆ, ಕಾಮಿಡಿ ಮಾಡ್ಕೊಂಡಿರ್ತಾರೆ, ಫ್ರೀಯಾಗಿ ಹೇಗೆ ಮನೇಲಿ ಇರ್ತಾರೋ ಹಾಗೆ ಅಲ್ಲೂ ಇದ್ದಾರೆ ಅಂತ ಅನಿಸುತ್ತೆ, ರಿಯಲ್ ಆಗಿದ್ದಾರೆ ಅನಿಸುತ್ತೆ. ಸೊ ಅವರೇ ವಿನ್ ಆಗ್ತಾರೆ ಅನ್ನೋದಿದೆ.
ಯಾರು ಇಷ್ಟ ಇಲ್ಲ ಬಿಗ್ ಬಾಸ್?
ಅಶ್ವಿನಿ ಗೌಡ.
ಏನಕ್ಕೋಸ್ಕರ?
ಇಷ್ಟ ಇಲ್ಲ ತುಂಬ. ಏನಂದರೆ ನಾನು ನಂದು ಅನ್ನೋ ಪರ್ಸ್ನಾಲಿಟಿ ಜಾಸ್ತಿ ಇದೆ ಅವ್ರಿಗೆ. ನಾನೇ ಇರಬೇಕು, ನಾನೇ ಗೆಲ್ಲಬೇಕು ಅಂತ ಇದೆ. ಆದರೆ ಅದನ್ನ ಅವ್ರು ತೋರ್ಸ್ಕೋತಿಲ್ಲ. ಹೇಗೆ ಮಾಡ್ತಿದ್ದಾರೆ ಅಂದರೆ ಡಬಲ್ ಗೇಮ್ ಅನ್ನೋ ಥರ. ನಾವು ಬೇರೆಯವ್ರ ಹತ್ರ ಹೋಗಿ ಚೆನ್ನಾಗಿರೋದು, ತಾನೇ ಒಬ್ರನ್ನ ಯೂಸ್ ಮಾಡ್ಕೊಂಡು ತಾನು ಒಳ್ಳೆಯವ್ರಾಗ್ತಿದ್ದಾರೆ. ಸೊ ಅದು ಬೇಡ ಅಂತ ಅನ್ಸುತ್ತೆ. ತಾನಾಗ್ತಾನೆ ಒಳ್ಳೆಯವರಾದರೆ ಬೆಸ್ಟು ಅಂತ. ಸೀಸನ್ 11ಗೂ ಇವಾಗೂ ಏನು ಡಿಫ್ರೆನ್ಸು ಅಂದರೆ, ಎಲ್ಲರೂ ಸೀಸನ್ 11 ಇಷ್ಟಪಡ್ತಿದ್ರು. ಯಾಕಂದರೆ ತುಂಬ ಆ್ಯಕ್ಟಿವಿಟೀಸ್ ಇತ್ತು, ಆಮೇಲೆ ಎಲ್ಲರೂ ಬೋಲ್ಡ್ ಆಗಿದ್ರು. ಈಗ ಏನಾಗಿದೆ, ಅನ್ನೋನ್ ಫೇಸಸ್ ಜಾಸ್ತಿ ಬಂದಿದೆ. ಸೊ ಎಲ್ಲರಿಗೂ ಹೆಂಗೆ ಆಗ ಗೊತ್ತಿರೋರು 11ರಲ್ಲಿ ಎಲ್ಲ ಆಲ್ಮೋಸ್ಟ್ ಎಲ್ಲ ಗೊತ್ತಿರೋರು, ಈ ಸೀರಿಯಲ್ ಅವರಾಗಿರ್ಬೋದು, ಮೂವೀಸ್ ಅವರಾಗಿರ್ಬೋದು, ಅವರೇ ಇದ್ದರು. ಸೊ ಅದರಿಂದ ಏನಾಗಿತ್ತು, ಇವ್ರ ಬಗ್ಗೆ ಗೊತ್ತಿದೆ ಅನ್ನೋ ಥರ ನಾರ್ಮಲಾಗಿ ವ್ಯೂ ಮಾಡ್ತಾಯಿದ್ವು. ಆದರೆ ಈಗ ಹೊರಗಿನ ಜನನ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿಲ್ಲದೆ ಇರೋ ಒಂದು 80%ಗೆ ಅಷ್ಟೇ ಗೊತ್ತಿರುತ್ತೆ, ಇನ್ನು 20% ಗೊತ್ತಿಲ್ಲದೆ ಇರೋ ಕಂಟೆಸ್ಟನ್ನ ಕರ್ಕೊಂಬಂದಿರೋದ್ರಿಂದ ಒಂದು ವ್ಯೂ ಹೊಸದು ಇದು ನೋಡ್ಬೋದು ಅನ್ನೋ ಥರ ಇಂಟ್ರೆಸ್ಟ್ ಬರುತ್ತೆ.
ಏನ್
ಅದಕ್ಕೋಸ್ಕರ ಫಸ್ಟ್ ವೀಕಲ್ಲೇ ಗ್ರ್ಯಾಂಡ್ ಫಿನಾಲೆ ಅನ್ನೋದು ಒಂದು ಹೊಸ ಕಾನ್ಸೆಪ್ಟ್ ಚೆನ್ನಾಗಿದೆ. ಸೊ ಇದರಿಂದ ಗೊತ್ತಾಗುತ್ತೆ ಜನಕ್ಕೆ ಯಾರು ಬೇಗ ಮುಟ್ಟುತ್ತಿದ್ದಾರೆ, ಯಾರ ಬಗ್ಗೆ ಜನಕ್ಕೆ ಯಾರು ಇಷ್ಟ ಆಗ್ತಿದ್ದಾರೆ ಅನ್ನೋದೊಂದು ವ್ಯೂ ಗೊತ್ತಾಗ್ತಿದೆ. ಜನಕ್ಕೆ ಇಷ್ಟ ಆಗೋ ಥರ ಕಂಟೆಸ್ಟೆಂಟ್ಸೇ ಮೇ ಬಿ ಏನೋ ಟ್ವಿಸ್ಟ್ ಇದ್ರೂ ಇರ್ಬೋದು, ಹೇಳೋಕ್ಕಾಗಲ್ಲ.
ಗಿಲ್ಲಿ ನಟ ಇಷ್ಟ ಆಗ್ತಾರೆ.
ಏನಕ್ಕೆ ಇಷ್ಟ ಮೇಡಮ್?
ಅವರು ಎಂಟರ್ಟೈನ್ಮೆಂಟ್ ಮಾಡ್ತಾರೆ ಚೆನ್ನಾಗೆ. ಮತ್ತೆ ಮನೇಲಿ ಏನಾದರೂ ಸ್ವಲ್ಪ ರಕ್ಷಿತಾ ಪರ ನಿಂತ್ಕೊಂಡು ಅವ್ರು ಹೋರಾಡ್ತಾ ಇದ್ದಾರೆ, ಏನಾದರೂ ಅವ್ರಿಗೆ ಪ್ರಾಬ್ಲಮ್ ಆದಾಗ ಎಂಟರ್ಟೈನ್ಮೆಂಟ್ಗೋಸ್ಕರ ಇಷ್ಟ.
ಮೇಡಮ್, ಯಾರು ಇಷ್ಟ ಆಗೋದಿಲ್ಲ ಮೇಡಮ್?
ಇವಾಗ ಅಂದರೆ ಪ್ರೆಸೆಂಟಲ್ಲಿ ಅಶ್ವಿನಿ ಗೌಡ ಇಷ್ಟ ಆಗ್ತಾ ಇಲ್ಲ.
ಏನಕ್ಕೋಸ್ಕರ?
ಅವರು ರಕ್ಷಿತಾನ್ ಟಾರ್ಗೆಟ್ ಮಾಡಿರೋದ್ರಿಂದ ಆಗಿರ್ಬೋದು, ಸ್ವಲ್ಪ ದುರಹಂಕಾರದಿಂದ ನಡ್ಕೊತಾರೆ ಮನೇಲಿ, ಅದಕ್ಕೋಸ್ಕರ. ಫಸ್ಟ್ ಅಂದರೆ ಗಿಲ್ಲಿ ಗೆಲ್ಬೋದು ಅಂತ ಇತ್ತು. ಇವಾಗ ವೈಲ್ಡ್ ಕಾರ್ಡ್ ಕಂಟೆಸ್ಟೆಂಟ್ಸ್ ಬಂದಿರೋದ್ರಿಂದ ನೋಡಬೇಕು ಮುಂದೆ ಅವ್ರು ಹೆಂಗೆ ಆಡ್ತಾರೆ ಅಂತೆಲ್ಲ ನೋಡಿ.
ಯಾಕಂದ್ರೆ
ಸೀಸನ್ 11 ಅಂದರೆ ಅಲ್ಲೆಲ್ಲ ಸ್ವಲ್ಪ ಸ್ಟ್ರಾಂಗ್ ಕಂಟೆಸ್ಟೆಂಟ್ಸ್ ಇದ್ದರು. ಇವಾಗ ನಮ್ಗೆ ಅಷ್ಟು ಗೊತ್ತಿರೋರು ಯಾರು ಅಷ್ಟು ಗೇಮಿಂಗಲ್ಲಾಗಿರ್ಬೋದು ಇದ್ದಾರೆ, ಬಾಯ್ಸ್ ಎಲ್ಲ ಇದ್ದಾರೆ, ಬಟ್ ಯಾರು ಅಷ್ಟು ತೋರಿಸ್ಕೋತಾ ಇಲ್ಲ. ಇನ್ನು ಮುಂದೆ ಮುಂದೆ ನೋಡ್ಬೋದೇನೋ.
ಯಾಕಂದ್ರೆ
ಅದು ಸ್ವಲ್ಪ ಬೇಜಾರೇನೋ ಆಯಿತು, ಯಾಕಂದರೆ ಫಸ್ಟ್ನೇ ವಾರ ಬಂದಿದ್ದಾಗೆ ಕಳಿಸ್ಬಿಟ್ರು. ಒಂದು ವಾರದಲ್ಲಿ ಅವ್ರ ಕ್ಯಾರೆಕ್ಟರ್ ಯಾರೂ ಡಿಸೈಡ್ ಮಾಡೋಕ್ಕಾಗಲ್ಲ. ಒಂದು ವಾರದಲ್ಲೇ ಬೇಗ ಕಳಿಸ್ಬಿಟ್ರಲ್ಲ ಈ ಸತಿ ಅನ್ನೋ ಥರ ಬೇಜಾರಾಯಿತು. ಜಾಸ್ತಿ ಜನ ಎಲಿಮಿನೇಟ್ ಬೇರೆ ಆದರು ಒಂದು ವೀಕಲ್ಲಿ.
ಮೇಡಮ್, ನಿಮ್ಮ ಹೆಸರು?